ಅತ್ತೆಯವರೇ, ಅವರು ತಮ್ಮ ಹೋಮವನ್ನು ಪೂರ್ಣಗೊಳಿಸದೆ ಯುದ್ಧಕ್ಕೆ ಬಂದಿರುವರಂತೆ. ಆದರೇನು, ಹೋಮವನ್ನು ಮತ್ತೊಮ್ಮೆ ಆರಂಭಿಸಿ ಪೂರ್ಣಗೊಳಿಸಬಹುದು. ಆಲದ ಮರದ ಬಳಿ ಅವನು ನೀಡುವ ಭೂತ ಬಲಿಗೆ ಅಡ್ಡಿಯಾಗದಿದ್ದರಾಯಿತು. ಅದೇ ಈಗ ನನಗೆ ಆತಂಕವಾಗಿದೆ ಅತ್ತೆಯವರೇ. ಅವರು ಈಗ ಆಲದ ಮರದ ಬಳಿಗೆ ಹೋಗಿದ್ದಾರಂತೆ. ಅಂದರೆ ಅವನು ಅವನು ಭೂತ ಬಲಿ ನೀಡಿ ಯುದ್ಧಕ್ಕೆ ಬರುತ್ತಾನೆ. ಇಲ್ಲ ಅತ್ತೆಯವರೇ, ಅಲ್ಲೇ lakshmana ಯುದ್ಧಕ್ಕೆ ಆಹ್ವಾನಿಸಿ ನಿಂತಿದ್ದಾನಂತೆ. ವಿಭೀಷಣರು ಅಲ್ಲೇ ಇರುವರಂತೆ. ಹಾ, ಹೌದೇ? ಅಯ್ಯೋ ದೇವರೇ, ಇನ್ನೇನು ಗತಿ?
lakshmana, lakshmana, ನೀನು ಯಾವ ಕಾರಣಕ್ಕೂ ಅಧೀನನಾಗಬಾರದು. ಈ ಇಂದ್ರಜಿತುವಿನ ಬಾಣಗಳು ನಿನ್ನನ್ನೇನು ಮಾಡಲಾರವು. ನಿನ್ನ ಪರಾಕ್ರಮಕ್ಕೆ, ನಿನ್ನ ಧನುರ್ವಿದ್ಯಾ ನೈಪುಣ್ಯಕ್ಕೆ ಇವನು ಸಾಟಿಯಲ್ಲ. ನಿನ್ನಿಂದಲೇ ಇವನ ವಧೆಯಾಗಬೇಕು. ಏಳು lakshmana, ಏಳು, ಹೋರಾಡು lakshmana, ಹೋರಾಡು.
ಹೇಳುತ್ತೇನೆ ವಿಭೀಷಣ, ಆ ಇಂದ್ರಜಿತುವಿನೊಡನೆ ಖಂಡಿತ ಹೋರಾಡುತ್ತೇನೆ. ಇದು ಅವನ ತಾತ್ಕಾಲಿಕ ವಿಜಯವಷ್ಟೇ. ನಾನು ಪ್ರಯೋಗಿಸುವ ಮಹಾಸ್ತ್ರಗಳಿಂದ ಅವನ ಗರ್ವಭಂಗ ಮಾಡುತ್ತೇನೆ. ಎಲ್ಲವೋ ಮೇಘನಾದ, ಯಾವುದೋ ಒಂದು ಬಾಣದಿಂದ ನನ್ನನ್ನು ಗಾಯಗೊಳಿಸಿದೆ ಎಂದು ಅಟ್ಟಹಾಸದಿಂದ ಬೀಗಬೇಡ. ಈಗ ನಾನು ಬಿಡುವ ಬಾಣಗಳ ರುಚಿ ನೋಡು.
<laughs> ಎಲ್ಲವೋ lakshmana, ಈಗ ನಾನು ಬಿಡುವ ಬಾಣಗಳು ನಿನ್ನನ್ನು ಬರೀ ಗಾಯಗೊಳಿಸುವುದಿಲ್ಲ, ನಿನ್ನ ಪ್ರಾಣವನ್ನೇ ಹೀರಿಬಿಡುತ್ತವೆ. ನಿನ್ನನ್ನು ಕೊಲ್ಲುವುದರ ಮೂಲಕ ನಾನು ಭೂತ ಬಲಿ ಸಲ್ಲಿಸುತ್ತೇನೆ. ನನ್ನಿಂದ ಹತನಾದ ನಿನ್ನ ಜೀವವಿಲ್ಲದ ದೇಹವನ್ನು ಆ ನಿನ್ನ ಸೋದರ ರಾಮನು ನೋಡುತ್ತಾನೆ, ಖಂಡಿತ ನೋಡುತ್ತಾನೆ.
ಕ್ರೂರ ಕರ್ಮನಾದ ಎಲ್ಲವೋ ರಾಕ್ಷಸ, ಬರೀ ಮಾತಿನಲ್ಲಿ ಕಾಲಯಾಪನೆ ಮಾಡದೆ ನಿನ್ನ ಪರಾಕ್ರಮವನ್ನು ತೋರಿಸು.
ನನ್ನ ಪರಾಕ್ರಮವೇನೆಂದು ಈಗಾಗಲೇ ಹಲವು ಸಲ ನಿನ್ನ ಅನುಭವಕ್ಕೆ ಬಂದಿದ್ದರು ಮತ್ತೆ ಮತ್ತೆ ನನ್ನನ್ನು ಕೆಣಕುತ್ತಿರುವ ನಿನ್ನ ಅವಿವೇಕಕ್ಕೆ ಏನು ಹೇಳಲಿ? ನಾನು ಪ್ರಯೋಗಿಸಿದ ನಾಗಪಾಶದಿಂದ ಸತ್ತವರಂತೆ ಮಲಗಿದ್ದನ್ನು ಮರೆತು ಬಿಟ್ಟೆಯ lakshmana? ನನ್ನ ಬ್ರಹ್ಮಾಸ್ತ್ರದಿಂದ ವಾನರ ಸೇನೆಯ ಸಹಿತ ಧರಾಶಾಯಿಯಾಗಿದ್ದನ್ನು ನೆನಪು ಮಾಡಿಕೋ. ಆ ದೇವೇಂದ್ರನನ್ನೇ ಸೆರೆ ಹಿಡಿದು ಲಂಕೆಗೆ ತಂದ ನನಗೆ ನಿನ್ನನ್ನು ಗೆಲ್ಲುವುದು ಯಾವ ಮಹಾಕಾರ್ಯ?
ನಿನ್ನ ನಾಗಪಾಶ ನಮ್ಮನ್ನು ಕೊಲ್ಲಲಿಲ್ಲ, ನಿನ್ನ ಬ್ರಹ್ಮಾಸ್ತ್ರವು ನಮ್ಮನ್ನು ಕೊಲ್ಲಲಿಲ್ಲ. ನಮ್ಮನ್ನು ಕೊಲ್ಲಬಲ್ಲ ಇನ್ಯಾವ ಮಹಾಸ್ತ್ರವಿದೆಯೋ ಅದನ್ನು ಪ್ರಯೋಗಿಸು. ಆತ್ಮಶ್ಲಾಘನೆಯನ್ನು ನಿಲ್ಲಿಸು.
ಆಗಲಿ, ನನ್ನ ಬಾಣಗಳ ಪ್ರಯೋಗದಿಂದಲೇ ನಾನು ನಿನಗೆ ತಕ್ಕ ಉತ್ತರ ಕೊಡುತ್ತೇನೆ.
ಹಾಗಾದರೆ ಸಿದ್ಧನಾಗು.
ಸುಲೋಚನ, ನಿನ್ನ ಊಹೆ ಸರಿ. ಇದೆಲ್ಲ ಆ ವಿಭೀಷಣನಿಂದಲೇ ಆಗಿರುತ್ತದೆ.
ಆ ರಹಸ್ಯ ವಿಭೀಷಣನಿಗೆ ಗೊತ್ತಿದ್ದುದರಿಂದಲೇ lakshmana ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿರುತ್ತಾರೆ.
ಹೌದು ಸುಲೋಚನ, ಇಲ್ಲಿಯವರೆಗೆ ಇಂದ್ರಜಿತುವು ತನ್ನ ಮಾಯಾವಿದ್ಯೆಯಿಂದ, ಯಜ್ಞದ ಸಿದ್ಧಿಗಳಿಂದ ಜಯಿಸುತ್ತಿದ್ದ. ಆದರೆ ಈಗ ಅದಾವುದೂ ಅವನ ನೆರವಿಗೆ ಬಾರದೆ ಅವನು ಸೋಲಬಹುದೆಂದು ಭಯವಾಗುತ್ತಿದೆ.
ಇದಕ್ಕೆ ಪರಿಹಾರವೇ ಇಲ್ಲವೇ ಅತ್ತೆಯವರೇ?
ಇದೆ, ಒಂದೇ ಒಂದು ಪರಿಹಾರ ಇದೆ ಸುಲೋಚನ. ಅದೇನೆಂದರೆ ರಾಮರಾವಣರ ಯುದ್ಧ, lakshmana ಇಂದ್ರಜಿತುವಿನ ನಡುವಿನ ಯುದ್ಧ ನಿಲ್ಲಬೇಕು.
ಅದು ನಿಲ್ಲಲು ಸಾಧ್ಯವೇ ಇಲ್ಲವೆಂಬುದು ಯಾವಾಗಲೂ ನಿರ್ಧಾರವಾಯಿತಲ್ಲ.
ಈ ಯುದ್ಧ ಯಾವಾಗ ನಿರ್ಧಾರವಾಯಿತು ಆಗಲೇ ಅದರ ಫಲಿತಾಂಶವು ನಿರ್ಧಾರವಾಗಿ ಹೋಯಿತು ಸುಲೋಚನ.
ಅತ್ತೆಯವರೇ, ಹಾಗನ್ನಬೇಡಿ. ನಾವು ಕೈ ಚೆಲ್ಲಿ ಕುಳಿತರೆ ಮುಂದೆ ಗತಿ ಏನು?
ಸದ್ಗತಿಯು ದುರ್ಗತಿಯು ಈಗ ಯಾವುದೂ ನಮ್ಮ ಕೈಯಲ್ಲಿಲ್ಲ.
ಅತ್ತೆಯವರೇ, ಯುದ್ಧ ನಿಲ್ಲಿಸಲು ಮತ್ತೊಂದು ಸಲ ಪ್ರಯತ್ನಿಸಬಾರದೆ?
ಭ್ರಮೆ, ಎಲ್ಲ ನಿನ್ನ ಭ್ರಮೆ ಸುಲೋಚನ. ನಿನ್ನ ಮಾವನವರು ಈ ಯುದ್ಧವನ್ನು ನಿಲ್ಲಿಸುವುದಕ್ಕೆ ಒಪ್ಪುವುದಿಲ್ಲವೆಂದು ನಿನಗೆ ಗೊತ್ತಿಲ್ಲವೇ?
ಪ್ರಯತ್ನಿಸಿ ಅತ್ತೆಯವರೇ, ನನಗಾಗಿ, ನಿಮ್ಮ ಪುತ್ರನ ಕ್ಷೇಮಕ್ಕಾಗಿ ಪ್ರಯತ್ನಿಸಬಾರದೆ?
ಆಗಲಿ, ಪ್ರಯತ್ನಿಸುತ್ತೇನೆ.